ಈಗ ಸೊಸೈಟಿಗಳ ಮೂಲಕ ಹೊರಗುತ್ತಿಗೆ ಅವರಿಗೂ ಕೂಡ ಆ ಕೆಲಸವನ್ನ ನೀವು ಮಾಡಿದ್ರಿ.
ಹೌದು.
ಸೊ ಈಗ 3 ಡಿಸ್ಟ್ರಿಕ್ಟ್ಗೆ ಅದನ್ನ ವಿಸ್ತರಣೆ ಮಾಡಿರೋದಲ್ವಾ ಈಗ?
ಈಗ ಇದು ಏನು ನಮ್ಮ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾಯಿದ್ರು ಅವರಿಗೆ ಈಗ ಸೊಸೈಟಿ ಮುಖಾಂತರ ಅಂದರೆ ಏಜೆನ್ಸಿ ಚೇಂಜ್ ಆಗ್ಬಿಡುತ್ತೆ. ನೀವು ಫಾರ್ ಎಕ್ಸಾಂಪಲ್ ನೀವು ಹೊರಗುತ್ತಿಗೆ ಆಧಾರದ ಮೇಲೆ ನೀವು ಕೆಲಸ ಮಾಡ್ತಾ ಇದ್ದು ನೀವು ನಮಗೆ ಸಪ್ಲೈ ಮಾಡ್ತಾ ಇದ್ರೆ ನೀವು ಹೊರಗಡೆ ಹೋಗ್ತೀರಾ, ಈಗ ಸೊಸೈಟಿ ಬಂದ್ಬಿಡುತ್ತೆ. ಆ ಜಿಲ್ಲೆವಾರು ಸೊಸೈಟಿ ಮಾಡಿದ್ದೀವಿ. So that will greatly help. ಯಾಕಂದರೆ ಅದರಲ್ಲಿ ಮಿಸ್ಯೂಸ್ ಆಗಲ್ಲ, PF misuse ಆಗಲ್ಲ, ಗ್ರಾಚ್ಯುಟಿ ಮಿಸ್ಯೂಸ್ ಆಗಲ್ಲ. ಆಮೇಲೆ ಯೂಶಲಿ ಅವ್ರು ಏನು ಮಾಡ್ತಾರೆ ಅಂದರೆ 100 ಜನನ ತೋರಿಸಿ 50 ಜನನ ಕೆಲಸ ಮಾಡಿಸ್ತಾರೆ. ಸೊ ಇದು ಒಂದು ಸ್ಮಾಲ್ ಚೇಂಜ್, ಭಾಳ ದೊಡ್ಡ ಇಂಪ್ಯಾಕ್ಟ್ ಆಗ್ತಕ್ಕಂಥ ಚೇಂಜ್ ಇದೆ. ಈಗ 3 ಜಿಲ್ಲೆಗಳು ಏನೋ ಟ್ರೈಲ್ ಆಗಿ ತಗೊಳ್ತೀವಿ. ಹಂಗೆ ಹಂತ ಹಂತವಾಗಿ ಯಾವ ಜಿಲ್ಲೆಗಳು ಯಾವ DCಗಳು ಸ್ವಲ್ಪ ಮುತುವರ್ಜಿ ವಹಿಸಿದ್ದನ್ನು ಕಾಳಜಿ ವಹಿಸ್ತಾರೆ ಸರ್ಕಾರ. ನಾವು ಸಚಿವರುಗಳಿಗೆಲ್ಲ ಮಾತಾಡಿ ಅಲ್ಲಿರ್ತಕ್ಕಂಥ ಲೋಕಲ್ ಆರ್ಗನೈಸೇಷನ್ಸು, ಟ್ರೇಡ್ ಯೂನಿಯನ್ಸ್ ಇದಕ್ಕೆಲ್ಲ ಸಹಕಾರ ಕೊಟ್ಟರೆ ಇದು ಒಳ್ಳೆ ಬದಲಾವಣೆ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಎಸ್, ನಿಮ್ಗೆ ಈಗ ಇನ್ನು ಉಳಿದ ವರ್ಷಗಳಲ್ಲಿ ಈ ತರದ ಒಂದು ಕನಸು ಅಂದ್ರೆ ಈ ಪೋರ್ಟ್ಫೋಲಿಯಲ್ಲಿ ಇದ್ದಾಗ ಇಂಥದ್ದೇ ಮಾಡಬೇಕು, ಇದನ್ನೊಂದು ಇಲ್ಲಿಗೆ ನಾನಿದ್ದಂಥ ಸಂದರ್ಭದಲ್ಲಿ ಮಾಡಬೇಕು ಅನ್ನುವಂಥದ್ದು ಯಾವುದು?
ಇದೆ ಒಂದು ಈಗ GSI mapping ಮಾಡ್ತಾ ಇದ್ದೀವಿ. GSI ಮ್ಯಾಪಿಂಗ್ನಲ್ಲಿ 2007ನೇ ಇಸ್ವಿಯಿಂದ 2024ನೇ ಇಸ್ವಿವರೆಗೆ ಏನು ಹಳೆ ಬಿಲ್ಡಿಂಗ್ಗಳು ಆಗಿದ್ದಾವೆ ಅದನ್ನು ರೀವಿಸಿಟ್ ಮಾಡಬೇಕು, ಅದನ್ನು ರೀಕನ್ಸಲೇಷನ್ ಆಗಬೇಕು. ಯಾಕಂದರೆ ಭಾಳಷ್ಟು ನಮಗೇನು ಸೆಸ್ ಬರಬೇಕಾಗಿತ್ತು ಕನ್ಸ್ಟ್ರಕ್ಷನ್ ಬೋರ್ಡಿಗೆ, ಅದು ಬಂದಿಲ್ಲ. ಅದು ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ನಲ್ಲಿ ಮಾಡಬೇಕು. ಅದರಿಂದ ಸುಮಾರು ಒಂದು 15,000-20,000 ಕೋಟಿ ಬರ್ತಕ್ಕಂಥ ಸಾಧ್ಯತೆ ಇದೆ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ. That would be a great phenomenal ಆಗ್ಬೋದು. ಮುಂದೆ ಫಾರ್ವರ್ಡ್ ಗೋಯಿಂಗ್ ಇಂಟಿಗ್ರೇಟ್ ಮಾಡಿಬಿಡ್ತಾ ಇದೀವಿ. ಈಗ ಮುಂದೆ ಇನ್ನೊಂದು 2 ತಿಂಗಳಲ್ಲಿ ಇಂಟಿಗ್ರೇಷನ್ ಮಾಡ್ತಾ ಇದೀವಿ. ಅಂದರೆ ಇಂಟಿಗ್ರೇಷನ್ ಅಂದರೆ ಈಗ ಗ್ರಾಮ ಪಂಚಾಯತಿಲಿ ಯಾರನ್ನೊಬ್ರು ಅಪ್ರೂವಲ್ ಕೊಟ್ಟರೆ ನಮಗೆ ಮಾಹಿತಿ ಇರುತ್ತೆ.
ಓಕೆ, ಮಾಹಿತಿ ಹಾ
ಈಗೇನಿದೆ ನಮಗೇನು ಮಾಹಿತಿ ಇಲ್ಲ. ಸೊ ನಮಗೇನು ಸೆಸ್ ಕಲೆಕ್ಟ್ ಆಗುತ್ತೆ ಡಿಪಾರ್ಟ್ಮೆಂಟ್ಗಳಿಂದನೇ ಬರಬೇಕು. ಈಗ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ನಾವು ಇಂಟಿಗ್ರೇಟ್ ಮಾಡಿಬಿಟ್ರೆ ಎಲ್ಲೆಲ್ಲಿ ಏನಾಗ್ತಾ ಇದೆ ನಮಗೂ ಫ್ಯಾಕ್ಟ್ಸ್ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಸೊ ಸೆಸ್ ಕಲೆಕ್ಷನ್ ಜಾಸ್ತಿ ಆಗುತ್ತೆ, ವ್ಯಾಲ್ಯೂಯೇಷನ್ ಕೂಡ ನಾವು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ಯಾರಿಗೂ ತೊಂದರೆ ಕೊಡ್ತಕ್ಕಂಥದ್ದಲ್ಲ. ಸೊ ಸೆಸ್ ಕರೆಕ್ಟ್ ಬರಬೇಕು. ಯಾರು ಬಡವರು ಕಟ್ಟಡ ಕಾರ್ಮಿಕರಾಗಿ ಬೆವರನ್ನು ಸುರಿಸ್ತಾ ಇದ್ದಾರೆ ಅವರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕೆಂಬುದು ಒಂದು ಉದ್ದೇಶ. ಇದು ಒಂದು. ಎರಡನೇದು ಅನ್ಆರ್ಗನೈಸ್ ಸೆಕ್ಟರ್ಗೆ ಏನೋ if money can come in, ನಮಗೆ ಒಂದು ಎಂಟಣೆ ಬದಲಿ 1 ರೂಪಾಯಿನ ಕೊಟ್ಟರೆ ಡೀಸೆಲ್ ಪೆಟ್ರೋಲ್ ಮೇಲೆ ನಾವು ಸುಮಾರು 25 ಲಕ್ಷವರೆಗೆ ಒಂದು ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡ್ ಕೊಡ್ಬೋದು, ಇನ್ಶೂರೆನ್ಸ್ನ ಕ್ರಿಯೇಟ್ ಮಾಡ್ಬೋದು. ಇದು ಕನಸಿದೆ. ಇದು ಕನಸು ಆಲ್ರೆಡಿ ಎರಡು ಮಾನ್ಯ ಮುಖ್ಯಮಂತ್ರಿಗೆ ಬರೆದಿದ್ದೀನಿ. ಆದರೆ ಮೊನ್ನೆ ನಮಗೆ 60,000 ಕೋಟಿ ಕೊಟ್ಟಾಯಿತು. ಸೊ ಹಂಗಾಗಿ ಸ್ವಲ್ಪ ಹಣಕಾಸಿಂದು ಆ ದೊಡ್ಡ ಪ್ರೋಗ್ರಾಮಿಗೆ ಇಲ್ಲಿ ಸಿಕ್ಕಿಲ್ಲ. ಬಟ್ ಮುಂದೆ ಬರ್ತಕ್ಕಂಥ ನನ್ನ ನಂಬಿಕೆ ಇದೆ, ವಿಶ್ವಾಸ ಇದೆ. ಇದಕ್ಕೆ ಹೆಂಗೋ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಕನ್ವಿನ್ಸ್ ಮಾಡಿದರೆ ಅವ್ರ ಆದ್ಯತೆಯೂ ಇದೇ ಇದೆ. ಸೊ ಅವರು ಸೋಷಲಿಸ್ಟ್ ಮೂವ್ಮೆಂಟು ಅವ್ರು ಬಂದಿರೋದೇ ಇದು ಕೊನೆ ಕಟ್ಟ ಬಡವನಿಗೆ ಅನುಕೂಲ ಆಗಬೇಕೆಂಬ ಆ ಉದ್ದೇಶದಿಂದನೇ ಆ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು. 60,000 ಕೋಟಿ ಕೊಡ್ತಕ್ಕಂಥದ್ದು that is coming back to GDP. ಜನ ಏನೋ ಹೇಳ್ಬೋದು ರಾಜಕೀಯವಾಗಿ, but today common man has got a value of 500 rupees. ನಮಗೆ ನಿಮಗೆ ಅದ್ರದ್ದೇನು ವ್ಯಾಲ್ಯೂ ಇರಲಿಕ್ಕಿಲ್ಲ. ಬಟ್ ಕಾಮನ್ ಮ್ಯಾನ್ ಯಾರು ಬಡವ ಇದ್ದಾನೆ, ಯಾರು ಆಪರ್ಚುನಿಟಿ ಇಲ್ಲ ಲೈಫ್ನಲ್ಲಿ, ಅವನಿಗೆ ಅದು ಭಾಳ ವ್ಯಾಲ್ಯೂ ಇದೆ.